Hi, hello friends. Welcome to Unique Tech for Blind YouTube channel. If you like the technology information we are providing, then subscribe to our YouTube channel and press the bell icon next to it. Also, if you want to join our WhatsApp group, contact us. This is our WhatsApp number six three six one zero six seven nine three six.
Hi hello friends, ನಮಸ್ತೆ. ನಾನು ನಿಮ್ಮ ಸುನೀಲ್ ಮಾತಾಡ್ತಾ ಇದ್ದೀನಿ unique tech for blind YouTube channel ಮೂಲಕ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನೊಂದು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಮಾಹಿತಿ ಅಂದರೆ, ನೀವು ಸುಮಾರು ಜನ ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತಾ ಇರ್ತೀರ. ಆ ಇನ್ಸ್ಟಾಗ್ರಾಮಲ್ಲಿ ನಿಯರ್ ಬೈ ರೀಲ್ಸ್ನ ಯಾವ ಥರ ನೋಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಮಾಡೋ ಉದ್ದೇಶ ಬಂದು ಫ್ರೆಂಡ್ಸ್, ನನಗೆ ಪರ್ಸ್ನಲಾಗಿ ಸುಮಾರು ಮೆಸೇಜ್ ಬರ್ತಾಯಿದ್ದವು. ನನಗೆ ಸುಮಾರು ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾಯಿದ್ದೀನಿ, ಬಟ್ ರೀಲ್ಸ್ಗೆ ಹೋದರೆ ತುಂಬ ಹಿಂದಿ ರೀಲ್ಸ್ಗಳು ಬರ್ತಾಯಿದೆ ಅಂತ ಮೆಸೇಜ್ ಬರ್ತಾಯಿದ್ದು. ಆ ಉದ್ದೇಶದಿಂದನೂ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ನಿಯರ್ ಬೈ ರೀಲ್ಸು ನಾವು ಅದು ಎಲ್ಲಿರುತ್ತೆ, ಇದೊಂದು ಹಿಡನ್ ಫ್ಯೂಚರ್ಸ್ ಅಂತಲೇ ಹೇಳ್ಬೋದು. ಅದು ಎಲ್ಲಿರುತ್ತೆ ಅಂತ ಇವತ್ತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಈ ನಿಯರ್ ಬೈ ರೀಲ್ಸ್ನ ನಾವು ಸೆಲೆಕ್ಟ್ ಮಾಡ್ಕೊಂಡು ನೋಡೋದ್ರಿಂದ, ನಾವು ಕರ್ನಾಟಕದಲ್ಲಿ ಇರೋದ್ರಿಂದ ನಮ್ಮ ಕನ್ನಡ ಮಾತ್ರ ಬರುತ್ತೆ, ಬೇರೆ ಬೇರೆ ರೀಲ್ಸ್ ಎಲ್ಲ ಬರ ಬರಲ್ಲ ಫ್ರೆಂಡ್ಸ್. ಅದರಿಂದ ಸುಮಾರು ಜನ ಯಾರ್ಯಾರು ನನಗೆ ಮೆಸೇಜ್ ಆಗ್ತಾಯಿದ್ರೆ, ಪರ್ಸ್ನಲಾಗಿ ಮೆಸೇಜ್ ಆಗ್ತಾಯಿರೋರಿಗೆಲ್ಲ ಈ ವಿಡಿಯೋ ಆಗಿರುತ್ತೆ. ನೀವು ಕನ್ನಡದಲ್ಲಿ ರೀಲ್ಸ್ ನೋಡಬೇಕಂದ್ರೆ ನಿಯರ್ ಬೈ ರೀಲ್ಸ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ನೋಡಿದಾಗ ನಿಮ್ಮ ಕನ್ನಡ ಮಾತ್ರ ಬರುತ್ತೆ. ಹಾಗೆ ಎಲ್ಲರೂ ಕೂಡ ಈ ಈ ವಿಡಿಯೋನ ತಿಳ್ಕೊಂಡು ನೋ ವಾಚ್ ಮಾಡಿ ತಿಳ್ಕೊಳ್ಳಿ. ನಿಯರ್ ಬೈ ರೀಲ್ಸ್ನ ಯಾವ ಥರ ಸ ನೋಡೋದು, ನಮ್ಮ ಅಕ್ಕಪಕ್ಕ ಯಾರ್ಯಾರು ರೀಲ್ಸ್ ಮಾಡ್ತಾ ಇರ್ತಾರೆ, ರೀಲ್ಸ್ ಮಾಡಿ ಯಾರ್ಯಾರು ಪಬ್ಲಿಕ್ಕಾಗಿ ಪೋಸ್ಟ್ ಮಾಡ್ತಾ ಇರ್ತಾರಲ್ಲ ಅವ್ರು ಅವ್ರ ರೀಲ್ಸ್ ಎಲ್ಲ ನಿಮಗೆ ಇಲ್ಲಿ ಕೂಡ ನೀವು ನೋಡ್ಬೋದು. ಫಾಲೋ ಮಾಡಿಲ್ಲ ಅಂದ್ರೂ ಕೂಡ ನೀವು ನೋಡ್ಬೋದು. ನಿಮ್ಮ ಸ್ಟಾರ್ಟಿಂಗಲ್ಲಿ ಲೊಕೇಶನ್ ಪರ್ಮಿಷನ್ ಕೇಳ್ಬೋದು, ಪರ್ಮಿಷನ್ನ ಕೊಟ್ಕೊಳ್ಳಿ. ನಿಮಗೆ ನಿಯರ್ ಬೈ ಯಾರ್ಯಾರು ರೀಲ್ಸ್ ಮಾಡ್ತಾ ಇರ್ತಾರೆ ಅದೆಲ್ಲ ನಿಮಗೆ ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್. ಜಾಸ್ತಿ ಕನ್ನಡ ರೀಲ್ಸೇ ಸಿಗ್ತಾ ಹೋಗುತ್ತೆ, ಯಾಕಂದರೆ ನಾವು ಕರ್ನಾಟಕದಲ್ಲಿ ಇರೋದ್ರಿಂದ ಕನ್ನಡ ರೀಲ್ಸು ಸಿಗ್ತಾ ಹೋಗುತ್ತೆ. ಯಾರ್ಯಾರು ಮೆಸೇಜ್ ಮಾಡ್ತಾಯಿದ್ರೆ ಅವ್ರಿಗೂ ಕೂಡ ಈ ಮಾಹಿತಿ ನಿಮಗೆ ಕ್ಲಿಯರಾಗಿ ಇವಾಗ ಅರ್ಥ ಆಗುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ನಾನು ಇನ್ಸ್ಟಾಗ್ರಾಮ್ನ ಓಪನ್ ಮಾಡ್ತೀನಿ. ಯಾರು ಇನ್ನೂ ಇನ್ಸ್ಟಾಗ್ರಾಮ್ ಯೂಸೇ ಮಾಡ್ತಾಯಿಲ್ಲ, ದಯವಿಟ್ಟು ಯೂಸ್ ಮಾಡಿ. ಇನ್ಸ್ಟಾಗ್ರಾಮ್ ಕೂಡ ಚೆನ್ನಾಗಿದೆ, ಚೆನ್ನಾಗಿರೋ ರೀಲ್ಸ್ಗಳೆಲ್ಲ ನಿಮಗೆ ಬರ್ತವೆ, ಒಳ್ಳೆ ಎಂಜಾಯ್ಮೆಂಟ್ ಮಾಡ್ಬೋದು ಫ್ರೆಂಡ್ಸ್. ನೀವೇನಾರು ಇನ್ಸ್ಟಾಗ್ರಾಮ್ನ ಇನ್ಸ್ಟಾಲ್ ಮಾಡ್ಕೋಬೇಕಂದ್ರೆ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಇನ್ಸ್ಟಾಗ್ರಾಮ್ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಇನ್ಸ್ಟಾಗ್ರಾಮ್ನ ಇನ್ಸ್ಟಾಲ್ ಮಾಡಿಕೊಂಡು ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ನೀವು ಕೂಡ ಯೂಸ್ ಮಾಡ್ಬೋದು. ಇನ್ಸ್ಟಾಗ್ರಾಮ್ದು ಏನಾರ ನಿಮಗೆ ಮಾಹಿತಿ ಬೇಕಂದರೆ ನಮ್ಮ unique tech for blind YouTube ಚಾನಲ್ಗೆ ಜಾಯಿನ್ ಆಗಿ. ನಿಮಗೆ ಇನ್ಸ್ಟಾಗ್ರಾಮ್ದು ಏನಾರ ಮಾಹಿತಿ ಗೊತ್ತಿಲ್ಲ ಅಂದರೆ ನಿಮ್ಮ ನೀವು ವಾಯ್ಸ್ ಮೆಸೇಜ್ ಹಾಕಿ, ನಮ್ಗೆ ಗೊತ್ತಿರೋ ಮಾಹಿತಿನ ನಾವು ತಿಳಿಸ್ಕೊಡ್ತೀವಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಮತ್ತೆ ತಡೆಯೋಕ್ಕೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Home. Window.
Okay Friends, ನಾವು ಇವಾಗ ಇನ್ಸ್ಟಾಗ್ರಾಮ್ನ ಓಪನ್ ಮಾಡೋಣ.
System launcher. Facebook. WhatsApp has Lazarillo. Telegram. Instagram.
Instagram ಸಿಕ್ಕಿದೆ, ಇನ್ಸ್ಟಾಗ್ರಾಮ್ನ ಓಪನ್ ಮಾಡೋಣ.
Instagram.
Okay friends, ನಾವು ರೀಲ್ಸ್ ಟ್ಯಾಬ್ಗೆ ಹೋಗಬೇಕಾಗುತ್ತೆ. ರೀಲ್ಸ್ ಟ್ಯಾಬ್ಗೆ ಹೋಗ್ಬೇಕಂದ್ರೆ ನಿಮಗೆ ಎರಡು ಥರ ಮಾಹಿತಿನ ತಿಳಿಸ್ಕೊಡ್ತೀನಿ. ಏನಂದರೆ ಇವಾಗ ನಾವು ನಮ್ಮ ಹೋಮ್ ಮತ್ತು ಬ್ಯಾಕ್ ಬಟನ್ ಇದೆಯಲ್ಲ, ಅದ್ರ ಮೇಲ್ಗಡೆ ನೀವು ಸ್ವಲ್ಪ ಟಚ್ ಮಾಡಿದ್ರೆ ನಿಮಗೆ ಒಂದಷ್ಟು ಟ್ಯಾಬ್ಗಳು ಸಿಗ್ತವೆ. ಅಲ್ಲಿ ನಿಮಗೆ ರೀಲ್ಸ್ ಟ್ಯಾಬ್ ಅಂತ ಸಿಗುತ್ತೆ. ಅಕಸ್ಮಾತ್ ಅದು ಗೊತ್ತೈತೆ ಅಲ್ಲ ಅಂದರೆ ನೀವು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ ತಕ್ಷಣ ಏನು ಮಾಡಿ ಅಂದರೆ ಲೆಫ್ಟ್ ಕಡೆ ಸ್ವೈಪ್ ಮಾಡಿ. ನೋಡಿ, ಇವಾಗ ಇನ್ಸ್ಟಾಗ್ರಾಮ್ನ ನಾನು ಓಪನ್ ಮಾಡಿದ್ದೀನಿ, ಲೆಫ್ಟ್ ಕಡೆ ನಾನು ಸ್ವೈಪ್ ಮಾಡ್ತೀನಿ.
Profile. five of five.
ನೋಡಿ, ಇಲ್ಲಿ Profile ಸಿಗುತ್ತೆ, reels ಸಿಗುತ್ತೆ.
Reels. four of five.
ಇಷ್ಟು ಟ್ಯಾಬ್, ಈ ಟ್ಯಾಬ್ಗಳೆಲ್ಲ ನಮಗೆ ಇಲ್ಲಿ ಹೋಮ್ ಬ್ಯಾಕ್ ಮೇಲ್ಗಡೆ ಸಿಲ್ ಸಿಗ್ತವೆ. ಇಲ್ಲಿ ರೀಲ್ಸ್ ಟ್ಯಾಬ್ ಮೇಲೆ ಆಲ್ರೆಡಿ ಫೋಕಸ್ ಇದೆ, ಅದ್ರ ಮೇಲೆ ಸ ಕ್ರಿಯೇಟ್ ಇದೆ, ಕ್ರಿಯೇಟ್ ಮಾಡ್ಬೋದು.
Create. three of five. Search and explore. two of five.
Search Home, ಇಷ್ಟು ಟ್ಯಾಬು ನಮಗೆ ಇಲ್ಲಿ ಕೆಳಗಡೆ ಹೋಮ್ ಬ್ಯಾಕ್ ಬಟನ್ ಮೇಲ್ಗಡೆ ಸಿಗ್ತವೆ.
Selected. Home. one of five.
ಇವಾಗ ನಮ್ಗೆ ಬೇಕಾಗಿರೋದು ಯಾವುದಂದರೆ ರೀಲ್ಸ್ ಟ್ಯಾಬ್ ಇದೆ, ರೀಲ್ಸ್ ಟ್ಯಾಬ್ಗೆ ಹೋಗೋಣ.
Search and explore. Create. three of five. Reels. four of five.
okay Friends, ಇವಾಗ ರೀಲ್ಸ್ ಟ್ಯಾಬ್ಗೆ ಹೋಗ್ತೀನಿ. ನಾನು ಸೌಂಡ್ ಕಡಿಮೆ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಸೌಂಡ್ ಕಡಿಮೆ ಕೊಟ್ಟಿದ್ದೀನಿ, ಯಾಕಂದರೆ ನಮ್ಮ ಕ ಕಾಪಿರೈಟ್ ಇಶ್ಯೂ ಬರುತ್ತೆ.
Create. Reels. four of five.
ನಾನು
Reels. Reels menu.
Okay, ಇವಾಗ ರೀಲ್ಸು ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಪ್ಲೇ ಆಗಿದೆ. ಬೇಕಾದ್ರೆ ನಿಮ್ಗೊಂದ್ಸತಿ ಸೌಂಡ್ ಕೊಟ್ಟು ಕೇಳಿಸ್ತೀನಿ ನೋಡಿ. ಓಕೆ, ನಿಮಗೆ ಕೇಳಿಸಿರ್ಬೋದು. ಓಕೆ, ಇವಾಗ ನಾವು ನಿಯರ್ ಬೈ ರೀಲ್ಸ್ ನೋಡಬೇಕಂದ್ರೆ ಏನಪ್ಪ ಮಾಡಬೇಕಂದ್ರೆ, ಇವಾಗ ನಮ್ಮ ಸ್ಕ್ರೀನ್, ನಮ್ಮ ಮೊಬೈಲ್ ಸ್ಕ್ರೀನ್ ಇದೆಯಲ್ಲ, ಅಲ್ಲಿ ನಾವು ಸೆಂಟರ್ ಸ್ಕ್ರೀನಲ್ಲಿ ಟಚ್ ಮಾಡೋಣ.
Caption sticker. Profile picture of underscore Karunadu underscore memes underscore follow.
okay, ಏನೋ
Like, comment, share, more audio. In vertical pager.
Okay friends,
twenty-four percent. twenty-nine percent.
Okay ನೀವು Okay friends, ಇವಾಗ ನೀವು ನಿಮ್ಮ ಸ್ಕ್ರೀನ್ ಟ ಫೋನ್ ಸ್ಕ್ರೀನ್ ಸೆಂಟ್ರಲ್ಲಿ ನೀವು ಟಚ್ ಮಾಡಿ ನೀವು ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬನ್ನಿ, ಅಂದರೆ ಆ ರೈಟ್ ಕಡೆ ಸ್ವೈಪ್ ಮಾಡ್ಕೊ ಬನ್ನಿ.
Reel by underscore Karunadu underscore memes underscore. Profile picture of underscore Karunadu under underscore Karunadu un, selected. Follow. Mic. Like. The like number is nineteen thousand sixty-one. Comment.
ಇಲ್ಲಿ ಕಮೆಂಟು, ಲೈಕು, ಶೇರು ಅವೆಲ್ಲ ಸಿಗ್ತಾ ಹೋಯ್ತವೆ.
Comment number is one hundred and share. Reshare number is more. Audio. fifty-five percent. fifty-nine percent. Re- create a reel. Reels menu.
Okay friends, ನೀವು ಕೇಳಿಸ್ಕೊಂಡಿರ್ಬೋದು ರೀಲ್ಸ್ ಮೆನ್ಯೂ ಅಂತ ಸಿಗುತ್ತೆ ನೋಡಿ.
Create a reel. Reels menu.
ಇಲ್ಲಿ ರೀಲ್ಸ್ ಮೆನ್ಯೂ ಅಂತ ಇದೆಯಲ್ಲ, ಇದ್ರ ಇದ್ರ ಮೇಲೆ ಕ್ಲಿಕ್ ಮಾಡಿ ಇದ್ರ ಒಳಗೆ ಬರಬೇಕಾಗುತ್ತೆ.
Pop-up window.
ಇಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಒಂದು ಪಾಪಪ್ ವಿಂಡೋ ಬರುತ್ತೆ. ಇವಾಗ ನಾನು ಮುಂದಕ್ಕೆ ಸ್ವೈಪ್ ಮಾಡಿದೆ ನಿಯರ್ ಬೈ ರೀಲ್ಸ್ ಅಂತ ಸಿಗುತ್ತೆ ನೋಡಿ.
Nearby.
ನೋಡಿ, ನಿಯರ್ ಬೈ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ನಮ್ಮ ಸುತ್ತಮುತ್ತ ಯಾರ್ಯಾರು ರೀಲ್ಸ್ ಮಾಡ್ತಾ ಇರ್ತಾರೆ ಅವ್ರ ರೀಲ್ಸು ಇಲ್ಲಿ ನಮಗೆ ತೋರಿಸ್ತಾ ಹೋಗುತ್ತೆ. ಮಾತ್ರ ಕನ್ನಡದಲ್ಲೇ ಎಲ್ಲ ರೀಲ್ಸ್ಗಳು ಬರ್ತವೆ, ನಿಮಗೆ ಬೇರೆ ಬೇರೆ ಲ್ಯಾಂಗ್ವೇಜ್ಗಳು ಬರ್ತವೆ ಅಂದರೆ ಸುಮಾರು ಜನ ಮೆಸೇಜ್ ಆಗ್ತಾಯಿದ್ರಲ್ಲ. ನೀವು ಇಲ್ಲಿ ನಿಯರ್ ಬೈ ರೀಲ್ಸು ಓಪನ್ ಮಾಡಿ ನೀವು ನಿಯರ್ ಬೈ ರೀಲ್ಸ್ನ ನೋಡಿದಾಗ ನಿಮಗೆ ನಮ್ಮ ಕನ್ನಡ ಲಾ ರೀಲ್ಸ್ಗಳು ಯಾವ್ಯಾವ ಇರ್ತವೆ ಅವು ಮಾತ್ರ ನಿಮಗೆ ಬರ್ತಾ ಹೋಗ್ತವೆ.
Following. Nearby.
ನಿಮ್ಮ ಅಕ್ಕಪಕ್ಕ ಯಾರನ್ನ ರೀಲ್ಸ್ ಮಾಡಿ ಪಬ್ಲಿಕ್ಕಾಗಿ ಪೋಸ್ಟ್ ಮಾಡ್ತಾಯಿದ್ರೆ ಅವ್ರದ್ದು ಕೂಡ ನಿಮಗಿಲ್ಲ ತೋರಿಸ್ತಾ ಹೋಗುತ್ತೆ. ಇವಾಗ ನಿಯರ್ ಬೈ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ.
Instagram.
ಅದ್ರ ಮೇಲೆ ಕ್ಲಿಕ್ ಮಾಡಿದಾಗೂ ಕೂಡ ನಮಗೆ ರೀಲ್ಸು ಪ್ಲೇ ಆಯ್ತವೆ ನೋಡಿ. ನಿಯರ್ ಬೈ ಯಾರ್ಯಾರು ಪೋಸ್ಟ್ ಮಾಡಿರ್ತಾರೆ ರೀಲ್ಸಲ್ಲಿ ಅವೆಲ್ಲ ಇಲ್ಲಿ ನಮಗೆ ತೋರಿಸ್ತಾ ಹೋಗುತ್ತೆ. ಪ್ಲೇ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಮಾಮೂಲಿ ನಾವು
Characters, words, lines, paragraph, speech rate, scroll.
ನಾವು ರೀಲ್ಸ್ನ ಯಾವ ಥರ ನ್ಯಾವಿಗೇಟ್ ಮಾಡ್ತಾಯಿದ್ದೋ ಅದೇ ಥರ ನ್ಯಾವಿಗೇಟ್ ಮಾಡ್ಬೋದು. ಇಲ್ಲಿ ನೀವು ಸ್ವೈಪ್ ಟೂ ಫಿಂಗರಿಂದ ಅಪ್ ಮಾಡಿದ್ರೆ ಚೇಂಜ್ ಆಯ್ತಾ ಹೋಯ್ತವೆ ನೋಡಿ. ಎಲ್ಲ ಕನ್ನಡನೇ ಸಿಗ್ತವೆ ನಿಮಗೆ ನೋಡಿ.
ಅಫ್ಕೋರ್ಸ್ ಅವ್ನ ಜೊತೆ.
ಮತ್ತೆ ಮಚ್ಚ, ಹೆಂಗಿದ್ಯಾ? ಹ್ಯಾಪಿ ದಿವಾಲಿ.
ಒಂದ್ ಹುಡುಗನ್ ಲೈಫಲ್ಲಿ.
ಓಕೆ ಫ್ರೆಂಡ್ಸ್, ಇವಾಗ ನಿಮ್ಗೆ ಗೊತ್ತಾಗಿರ್ಬೋದು ನಿಯರ್ ಬೈ ರೀಲ್ಸ್ನ ಯಾವ ಥರ ನ್ಯಾವಿಗೇಟ್ ಮಾಡ್ಬೋದು ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ಈ ವಿಷಯ, ಈ ಹಿಡನ್ ಫೀಚರ್ಸ್ ನಿಮ್ಗೆ ಏನಾರ ಗೊತ್ತಾಗಿ ಗೊತ್ತಿಲ್ಲ ಅಂದರೆ ಇವಾಗ ನೀವು ತಿಳ್ಕೊಂಡಂಗಾಗುತ್ತೆ. ಈ ವಿಡಿಯೋನ ನೀವು ಎಲ್ಲರಿಗೂ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಮತ್ತು ನಾವು ಮಾಡ್ತಾ ಇರೋ ಮಾಹಿತಿಗಳು ನಿಮ್ಗೆ ಏನಾರ ಇಷ್ಟ ಆಗಿರೋ ಈ ವಿಡಿಯೋಗೆ ಒಂದು ಲೈಕು, ಕಮೆಂಟು ಶೇರ್ ಮಾಡಿ. ನಮ್ಮ ಚಾನಲ್ ಯಾರನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಗ್ರೂಪ್ಗೆ ಏನಾರು ಜಾಯ್ನ್ ಆಗಬೇಕಂದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡಿ ಅಂತ ತಿಳಿಸ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.